ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಅದು ಮಹೇಂದ್ರ
Mahindra Xylo ಅಂತೇಳಿ ಸರ.
Xylo ಅಂತ. ಮಾಡೋದು ಎಷ್ಟು ಅಂದರೆ?
ಎರಡು ಸಾವಿರದ ಹನ್ನೊಂದು ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಫೋರ್ತ್ ಓನರ್ ಸರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಸರ್, ಎಲ್ಲ ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಅದೆಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಒನ್ ಏಯ್ಟಿ ಫೈವ್ ಆಗಿದೆ ಸರ್, ಒಂದು ಲಕ್ಷ ಎಂಬತ್ತೈದು ಸಾವಿರ ರನ್ನಿಂಗ್ ಆಗಿದೆ sir.
Tyre condition?
Tyre condition eighty percentage ಇದೆ ಅಣ್ಣ, ಹೊಸ ಟೈರ್ ಇದೆ. ಎರಡು ಮುಂದುಗಡೆ ಎರಡು ಗಡೆ ಹಿಂದ್ಗಡೆ ಎರಡು ಸೇಮ್ ಇದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಫೋರ್ಟೀನ್ ಇದೆ ಸರ್, ಫೋರ್ಟೀನ್ ಫಿಫ್ಟೀನ್ ಇದೆ ನೋಡಿ.
ಫೀಚರ್ಸ್ ಏನಣ್ಣ ಗಾಡಿ ಒಳಗಡೆ?
Features power steering, power window sir, music system ಇದೆ.
ಹ್ಮ್ ಸೆವೆನ್ ಸೀಟರ್ ಗಾಡಿನ ಇದು?
ಹಾಂ, seven seater, seven plus one sir, eight ಸೀಟ್ರಿಂಗ.
Dent scratches ಹತ್ರ ಏನಿಲ್ಲ?
ಹಾಂ, ಒಂದು ಸ್ವಲ್ಪ ಲೆಫ್ಟ್ ಸೈಡ್ ಇದೆ ಸರ್ ಅದು.
ಲೆಫ್ಟ್ ಸೈಡ್ ಇದೆಯಾ?
ಹಾಂ ಸರ್.
ಅದು ಬಿಟ್ಟರೆ ಬೇರೆ ಏನಿಲ್ಲ ಅಲ್ಲ?
ಇಲ್ಲ ಇಲ್ಲ, ಬೇರೆ ಏನಿಲ್ಲ ಸರ್. ಇಂಜಿನ್ ಇಂಜಿನ್ ಕಂಡೀಷನ್ ಎಲ್ಲ ಸರ್ ಚೆನ್ನಾಗಿದೆ, ಅವ್ರು ನೋಡಿ ತೊಗೋಬೋದು ಸರ್ ನೋಡೋರು.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಇದು Gulbarga district, Jevargi taluk sir.
Gulbarga district?
Jevargi taluk, Jevargi.
Jevargi taluk.
ಹಾಂ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಈಗ ಒನ್ ನೈಂಟಿ ಹೇಳ್ತಾ ಇದ್ದೀವಿ ಸರ್, ಒನ್ ನೈಂಟಿ ಹೇಳ್ತಿದ್ದೀವಿ. ಫೈನಲ್ ಒನ್ ಏಯ್ಟಿ ಬಂದರೆ ಫೈನಲ್ ಬಿಟ್ಬಿಡ್ತೀವಿ ನೋಡಿ.
ಒಂದು ಎಂಬತ್ತಾ?
ಒಂದು ಎಂಬತ್ತು ರೀ.
ಒಂದು ಎಂಬತ್ತು. ಮಹೇಂದ್ರ Xylo ಅಲ್ಲ?
ಹಾಂ, Mahindra Xylo ಎರಡು ಸಾವಿರದ ಹನ್ನೊಂದು ಮಾಡಲ್ ಸರ್ ಅದು.
ನಮ್ಮ ಓನರ್?
ಓನರ್ ಫೋರ್ತ್ ಓನರ್ ಆಗಿದೆ ಸರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಎಲ್ಲ ರನ್ನಿಂಗ್ ಇದೆ ಸರ್, ಎಲ್ಲ ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಇನ್ನೂ ಮೂರು ತಿಂಗಳಿದೆ ಸರ್ ಅದು.
ಹ್ಞೂ
ಎಫ್ ಸಿ ಎರಡು ಸಾವಿರದ ಇಪ್ಪತ್ತಾರು ತನಕ ಇದೆ ಸರ್ ಅದು.
ಓಕೆ ಸರ್, ನಮ್ಮ ಕಡೆಯಿಂದ ಬಂದರೆ ಒಂದು ಎಂಬತ್ತಕ್ಕೆ ಗಾಡಿ ಕೊಡಿ.
ಓಕೆ ಅಣ್ಣ, okay sir, ಕಳಿಸಿ.
Thank you, thank you.
Okay sir.